YouTube channel study with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತು second PUC board exam March 2024. So ಇದಕ್ಕಾಗಿ ಅಕೌಂಟೆನ್ಸಿ ಸಬ್ಜೆಕ್ಟಲ್ಲಿ ಒಂದು ಬ್ಲೂ ಪ್ರಿಂಟನ್ನು ಬಿಟ್ಟಿದ್ದಾರೆ. ಸೊ ಬ್ಲೂ ಪ್ರಿಂಟ್ ಜೊತೆಗೆ ಇರ್ತಕ್ಕಂಥದ್ದು ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದೆ, ಅದನ್ನು ಸಹಿತನೂ ಕೂಡ ನೋಡೋಣ. ಎಲ್ಲ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. Kannada, English, Hindi, history, economics, sociology, political ಸೈನ್ಸಲ್ಲಿ ನಾವು ಈಗಾಗಲೇ ಏನು ಮಾಡಿದ್ದೀವಿ, ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಿ. ಸೊ ಇವತ್ತು ಅಕೌಂಟೆನ್ಸಿಲಿರ್ತಕ್ಕಂಥ ಕ್ವಶನ್ ಪೇಪರ್ನ ವೇಟೇಜ್ ಏನು, ಮಾಡೆಲ್ ಕ್ವಶನ್ ಪೇಪರಲ್ಲಿ ಕ್ವಶನ್ಸ್ ಏನಿದಾವ. ಸೊ ಶೋರ್ ನನಗೆ ಟೈಮ್ ಸಿಕ್ಕಿದ್ರೆ ಖಂಡಿತವಾಗಿ ಇದರ ಆನ್ಸರ್ಸ್ಗಳನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಖಂಡಿತ ಲೈನ್ ಅಪ್ ಮಾಡ್ತೀವಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಎಸ್ ಬೆಲ್ ಐಕಾನ್ ಒತ್ತಲಿಕ್ಕೆ ಮರೆಯದಿರಿ. ಫಸ್ಟ್ ಒನ್ ಬ್ಲೂ ಪ್ರಿಂಟ್ ನೋಡೋಣ. ಈ ಬ್ಲೂ ಪ್ರಿಂಟ್ ನೋಡೋಕ್ಕಿಂತ ಮುಂಚೆ ನೀವು ಮೋಸ್ಟ್ ಇಂಪಾರ್ಟೆಂಟ್ ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ಯಾವ ಚಾಪ್ಟರು, ಯಾವ ಚಾಪ್ಟರ್ಗೆ ಎಷ್ಟು ಮಾರ್ಕ್ಗಳ ವೇಟೇಜನ್ನು ಕೊಟ್ಟಿದ್ದಾರೆ, ಅದು ಯಾವ್ಯಾವ ಏರಿಯಾಗಿದ್ದಾವಂತ. ಫಸ್ಟ್ ಚಾಪ್ಟರ್ಗೆ 10 ಮಾರ್ಕ್ ಇದೆ. 1 mark 1 question, 2 mark 1 question, 1 mark 1 question, 6 mark 1 question. Second ಚಾಪ್ಟರ್ಗೆ 14 ಅಂಕ ಕೊಟ್ಟಿದ್ದಾರೆ, ಅದು ಕೂಡ 1 mark 1 question, 1 mark 1 question, ಆಮೇಲೆ 12 ಮಾರ್ಕ್ 1 ಕ್ವಶನ್. ಥರ್ಡ್ ಚಾಪ್ಟರ್ಗೆ 14 ಅಂಕ ಇದೆ, ಅದು 1 mark 1 question, 1 mark 1 question, 6 mark 2 questions ಹಾಕಿದ್ದಾರೆ. ಫೋರ್ತ್ ಚಾಪ್ಟರಲ್ಲಿ 16 ಅಂಕಗಳ ವೇಟೇಜ್ ಇದೆ. ಸೊ ಅದು ಕೂಡ ಸೇಮ್ ಆಗಿರ್ತಕ್ಕಂಥದ್ದು, 1 mark 1 question, 2 mark 1 question, 12 mark 1 question, next 1 mark 1 question. ಇನ್ನು ಆರನೇ ಪಾಠಕ್ಕೆ 14 ಅಂಕ ವೇಟೇಜ್ ಇದೆ, 1 mark 1 question, 1 mark 1 question, 12 mark 1 question. ಏಳನೇ ಪಾಠ 10 ಅಂಕ, ಅಲ್ಲೂ ಕೂಡ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, 1 ಅಂಕದ ಒಂದು ಪ್ರಶ್ನೆ, 6 ಅಂಕದ ಒಂದು ಪ್ರಶ್ನೆ. ಎಂಟನೇ ಪಾಠಕ್ಕೆ 14 ಅಂಕ ಇದೆ, ಅದು ಕೂಡ 1 ಅಂಕದ ಒಂದು ಪ್ರಶ್ನೆ, 1 ಅಂಕದ ಒಂದು ಪ್ರಶ್ನೆ, 12 ಅಂಕದ ಒಂದು ಪ್ರಶ್ನೆ. ಇನ್ನು ಒಂಬತ್ತನೇ ಪಾಠಕ್ಕೂ 14 ಅಂಕಗಳ ವೇಟೇಜ್ ಕೊಟ್ಟಿದ್ದಾರೆ, ಅದು ಕೂಡ 1 ಮಾರ್ಕ್ 1 ಕ್ವಶನ್ ಇದೆ, 1 ಮಾರ್ಕ್ 1 ಕ್ವಶನ್ ಇದೆ, 12 ಮಾರ್ಕ್ 1 ಕ್ವಶನ್ ಇದೆ. 10ನೇ ಪಾಠ 1 mark 1 question, 2 mark 1 question, 1 mark 1 question, 6 mark 1 question. So ಇಷ್ಟು ನೀವು ಮಾರ್ಕ್ಸ್ಗಳನ್ನು ಮತ್ತು ಈ ಏರಿಯಾಗಳನ್ನ ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು. ಕೆಲವೊಂದಿಷ್ಟು ಮಾರ್ಕ್ಸ್ಗಳು ಏರಿಯಾಗಳು ಏನಾಗ್ತಾವಪ್ಪ ಅಂದ್ರೆ ವೇರಿ ಆಗ್ತಕ್ಕಂಥ ಚಾನ್ಸಸ್ ಇರ್ತವೆ. ಯಾಕೆಂದರೆ ಈ ಬ್ಲೂ ಪ್ರಿಂಟ್ ಇರೋದು ಈ ಅವರು ಹಾಕಿರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ಗೆ ಇರ್ತಕ್ಕಂಥ ಬ್ಲೂ ಪ್ರಿಂಟು. ಬಟ್ ಅಂಕಗಳ ಹಂಚಿಕೆ ಡಿವೈಡೇಷನ್ ಸ್ವಲ್ಪ ಚೇಂಜಸ್ ಆದರೂ ಆಗ್ಬೋದು ಆ್ಯನ್ಯುವಲ್ ಎಕ್ಸಾಮಲ್ಲಿ. ಮಾಡೆಲ್ ಕ್ವಶನ್ ಪೇಪರಲ್ಲಿ ಸೆಕ್ಷನ್ 1ನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ, totally 5 questions, each a question carry 1 mark. So first one ಇತ್ತು, in order to form partnership there should be at least ಅಂತಕ್ಕಂಥದ್ದು ಕೇಳಿದ್ದಾರೆ. Second one, XYZ are partner sharing profits and losses in the ratio of 3:2:1. If Y retires, the new profit sharing of ratio of X and Y X and Z will be ಅಂತ ಕೇಳಿದ್ದಾರೆ. So third, fourth, fifth questions ನೋಡ್ಕೊಡ್ರಿ. Next Roman ಅಂಕಿ ಎರಡರಲ್ಲಿ ಇರ್ತಕ್ಕಂಥದ್ದು ಫಿಲ್ ಇನ್ the blanks ಇದ್ದಾವೆ. ಆಲ್ರೆಡಿ ಆನ್ಸರ್ಸ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಅಪ್ರೋಪ್ರಿಯೇಟ್ ಆನ್ಸರ್ಸ್ಗಳನ್ನು ಚೂಸ್ ಮಾಡಿ ತಾವೇನು ಮಾಡಬೇಕು, ಫಿಲ್ ಇನ್ the ಬ್ಲ್ಯಾಂಕ್ಸ್ಗಳನ್ನು ಸರಿಪಡಿಸಬೇಕು. There are 5 questions and each question carry 1 mark, 5 mark in that session. So third one is the match the following questions. There are 2 columns A and B. A columns answers are there will be correct in column B. ಅಂದರೆ ಎ ಅಲ್ಲಿರ್ತಕ್ಕಂಥ ಸರಿ ಉತ್ತರಗಳನ್ನು ಬಿದೊಂದಿಗೆ ಹೊಂದಿಸಿಯನ್ನು ಬರಿಬೇಕಾಗ್ತದೆ. 5 questions and 5 marks are there. Move to fourth one. There are 4 section, 5 questions are there. Each question carry 1 mark. Answer in a word or in a sentences. So ಇಲ್ಲಿ ನಾಲ್ಕನೇ ಭಾಗದಲ್ಲಿ 5 ಪ್ರಶ್ನೆಗಳಿಗೆ ಕೊಟ್ಟಿದ್ದಾರೆ. 5 ಪ್ರಶ್ನೆಗಳಲ್ಲಿ ತಾವು ಒಂದು ಪದ ಇಲ್ಲವೇ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಪಾರ್ಟ್ ಬಿಗೆ ಹೋಗೋಣ. So there are 5 questions, you should answer only 3. In the yes, each question carry 2 mark. ಅಲ್ಲೇನು ಮಾಡಿದ್ದಾರೆ, 5ರಲ್ಲಿ 3 ಬರಿಬೇಕು. 3ಕ್ಕೂ ಕೂಡ ಏನು ಮಾಡಿದಾರಪ್ಪ ಅಂದರೆ ಒಂದೊಂದಕ್ಕೆ ಎರಡೆರಡು ಅಂಕ ಕೊಟ್ಟಿದ್ದಾರೆ. ಒಟ್ಟಾರೆ ಈ ವಿಭಾಗಕ್ಕೆ 6 ಅಂಕ. ಇನ್ನು ಮುಂದೆ 6 ಅಂಕದ ಪ್ರಶ್ನೆಗಳಲ್ಲಿ 3 ಉತ್ತರಗಳನ್ನು ಬರಿಬೇಕು. ಸೊ ಡಾಟಾ ನೋಡ್ಕೊಡ್ರಿ, 22, 23, 24 questions. Okay, then is the 25, 26. So ಭಾಳ ನಿಮಗೆ ಇಂಟರ್ನಲ್ ಚಾಯ್ಸ್ ಇದಾವ. ಕರೆಕ್ಟಾಗಿರ್ತಕ್ಕದನ್ನು ಬರೆದ್ರೂ ಕೂಡ 100% ಏನಾಗ್ತದಪ್ಪ ಅಂದ್ರೆ ಸ್ಕೋರ್ ಆಗೇ ಆಗ್ತದೆ. ಇನ್ನು 12 ಮಾರ್ಕ್ ಕ್ವಶನ್ಸನ್ನು ನೋಡೋದಾದರೆ ಎಸ್, ಟೋಟಲಿ ನೀವು 3 ಆನ್ಸರ್ಸ್ಗಳನ್ನು ಬರಿಬೇಕಾಗ್ತದೆ. So each question carry 12 marks, total 36 marks in this section. So 27ದಲ್ಲಿ ಕೊಟ್ಟಿದ್ದಾರೆ, A and B are partners in a firm sharing profits and losses in the ratio of 3:2. Their balance sheet as on 31st March 2023 was as follows ಅಂತ ಕೊಟ್ಟಿದ್ದಾರೆ. ಲಿಯಾಬಿಲಿಟೀಸ್ ಇದೆ, ಅಸೆಟ್ಸ್ ಇದೆ. ಸೊ ನೋಡ್ಕೊಂಡು ಅದನ್ನು ಸರಿಸಪಟ್ಟಂತೆ ಇದನ್ನು ತಾವು ಬ್ಯಾಲೆನ್ಸ್ ಶೀಟ್ಗಳನ್ನು ಈ ಥರನಾಗಿ ತಮಗೆ ಹಾಕಲಿಕ್ಕೆ ಹೇಳಿದ್ದಾರೆ. ಇನ್ನು 28ಅಲ್ಲಿನೂ ಕೂಡ ಕೊಟ್ಟಿದ್ದಾರೆ, Rashmi and Geetha are partners sharing a profits and losses in the ratio of 3:2. Their balance sheet as on 31st March 2023 was as follows ಅಂತ ಕೊಟ್ಟಿದ್ದಾರೆ. ಲಯಬಿಲಿಟೀಸ್ ಇದೆ, ಅಸೆಟ್ಸ್ ಅದ, ಅದನ್ನೇ ನೋಡ್ಕೊಡ್ರಿ. ಓಕೆ, ಸೊ ಕ್ವಶನ್ಸ್ ಇದ್ದಾವೆ, ಅವುಗಳಿಗೆ ಸರಿಯಾಗಿ ಅಟೆಂಪ್ಟ್ ಮಾಡಿದ್ರೆ 12 ಮಾರ್ಕ್ಸ್ ಇರ್ತದೆ. ಇನ್ನು 29 ಕ್ವಶನ್ ಶುಗರ್ ಕಂಪ್ನಿ ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇದೆ. ಸೊ ಡಾಟಾ ಚೆನ್ನಾಗಿ ನೋಡಿಕೊಂಡು ಆನ್ಸರ್ಸ್ಗಳನ್ನ ತಾವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಮಾಡಬೇಕು. ಇದು 30 ಕ್ವಶನ್ಸ್. 31st question ಇದೆ ನೋಡಿ, 32 ಕ್ವಶನ್ಸ್.
ಆಲ್ಮೋಸ್ಟ್ ಆಲ್ ಬ್ಯಾಲೆನ್ಸ್ ಶೀಟ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಟ್ಟಿರ್ತಾರೆ. ಅವುಗಳನ್ನು ತಾವೇನು ಮಾಡಬೇಕಾಗ್ತದಪ್ಪ ಅಂದರೆ ನೋಡಬೇಕಾಗ್ತದೆ. ಎಸ್, ಇನ್ನು ಸ್ಪೆಸಿಫಿಕ್ ಇನ್ಸ್ಟ್ರಕ್ಷನ್ಸ್ ಅಂತ ಕೊಟ್ಟಿದ್ದಾರೆ. ಎಲ್ಲಿಂದ ಇನ್ಸ್ಟ್ರಕ್ಷನ್ಸ್ಗಳು ಏನಿದಾವೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ 1 ಮಾರ್ಕ್ ಕ್ವಶನ್ಸ್ಗಳನ್ನ MCQಗಳಲ್ಲಿ ಕೊಟ್ಟಿದ್ದಾರೆ. ಓಕೆ, 1 ಮಾರ್ಕ್ ಕ್ವಶನ್ಸ್ಗಳ ಬಗ್ಗೆ ನೋಡ್ಕೊಂಡೋಗಿ ಏರಿಯಾಗಳು ಏನೇನಿದಾವೆ ಅಂತಕ್ಕಂಥದ್ದು. ನೆಕ್ಸ್ಟ್ 2 ಮಾರ್ಕ್ ಕ್ವಶನ್ಸ್ಗಳಿದ್ದಾವೆ. ಎಸ್, ಅಲ್ಲಿ ಚಾಪ್ಟರ್ಸ್ ಕೊಟ್ಟಿದ್ದಾರೆ, 1, 3, 5, 7, 10 ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ 6 ಮಾರ್ಕ್ ಕ್ವಶನ್ಸ್ಗಳನ್ನ 1, 2, 3 ಬಾರ್ 7 ಆರ್ 10 ಅಂತ ಕೊಟ್ಟಿದ್ದಾರೆ. ನೋಡಿ ಎಷ್ಟು ನಿಮಗೆ ಯೂಸ್ ಆಗ್ತಕ್ಕಂಥ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಅಲ್ಲೆಲ್ಲ ಡಾಟಾಗಳನ್ನು ನಿಮಗೆ ವೆರಿ ಈಸಿ ಮಾಡಿ ಕೊಟ್ಟಿದ್ದಾರೆ ಬೋರ್ಡ್ ಅವರು. ಇನ್ನು ಚೆನ್ನಾಗಿ ತಾವೇನು ಮಾಡಬೇಕಪ್ಪ ಅಂದ್ರೆ ಪ್ರಿಪ್ರೇಷನನ್ನು ಮಾಡಿ ಎಕ್ಸಾಮ್ಗೆ ಹೋಗಬೇಕು. ಇಷ್ಟು ಬೋರ್ಡ್ನವರು ನಮಗೆ ಹಾಕಿರ್ತಕ್ಕಂಥ ಅಕೌಂಟೆನ್ಸಿ ಪೇಪರಲ್ಲಿ ನಾವು ಇವತ್ತು ಏನು ಮಾಡಿದ್ದೀವಿ ಇಂದಿನ ವಿಡಿಯೋದಲ್ಲಿ. ಎಸ್, ಬ್ಲೂ ಪ್ರಿಂಟನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಬ್ಲೂ ಪ್ರಿಂಟ್ ಜೊತೆ ಜೊತೆಗೆ ಎಸ್ ಅವರೇ ಕೊಟ್ಟಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಸಹಿತ ತೋರಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಾವು ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಇದೇ ಥರದ ಬ್ಲೂ ಪ್ರಿಂಟ್ ಮತ್ತು ಕ್ವಶನ್ ಪೇಪರ್ಸ್ಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ. ಕನ್ನಡ ಇದೆ, English, Hindi, history, sociology, political science, ಆ ವಿಷಯಕ್ಕೆ ಯಾಕೆ ನಿಮಗೆ ಕನ್ಸರ್ನ್ ಸಬ್ಜೆಕ್ಟ್ ಇದಾವಲ್ಲ ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ, ನಮ್ಮದೇ ಒಂದು ಫೇಸ್ಬುಕ್ ಪೇಜ್ ಅದ study with PARASHURAM ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಅದಕ್ಕೂ ಕೂಡ ತಾವುಗಳು ಎಸ್ ಫಾಲೋ ಆಗಿ. ನಮ್ಮದೇ ಒಂದು ಇನ್ಸ್ಟಾ ಐಡಿ ಆದ study with PARASHURAM ಅಂತ, ಅದಕ್ಕೂ ಕೂಡ ತಾವುಗಳು ಫಾಲೋ ಆಗೋದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ study with PARASHURAM ಅಂತ. ಆ ಒಂದು ಗ್ರೂಪಲ್ಲಿ ನಾವೇನು ಮಾಡ್ತೀವಿ, ನಮ್ಮ ದೈನಂದಿನ ವಿಡಿಯೋಗಳ ಲಿಂಕ್ಗಳಾಗಿರ್ಬೋದು ಅಥವಾ ಎಸ್ PDF ಫೈಲ್ಗಳನ್ನಾಗಿರ್ಬೋದು, ನಿಮ್ಮ ಸ್ಟಡಿಗೆ ಯೂಸ್ ಆಗ್ತಕ್ಕಂಥ ಎಲ್ಲ ಮಟೀರಿಯಲ್ಸ್ಗಳನ್ನು ನಾವೇನು ಮಾಡ್ತೀವಪ್ಪ ಅಂತಂದರೆ ಹಾಕ್ತೀವಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಅವುಗಳನ್ನು ನೋಡಬೇಕು, ಆಮೇಲೆ ನಮ್ಮ ಗ್ರೂಪ್ಗೆ ಜಾಯಿನ್ ಆಗಬೇಕು ಅಂತ ಹೇಳ್ತಾ, ಸೊ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್.